ಭಗತ್ ಸ್ಪೋರ್ಟ್ಸ್ ಕ್ಲಬ್ ಅರ್ಪಿಸುವ ಸಿ ಪಿ ಎಲ್ನಲ್ಲಿ ಸಿ ಸಿ ಹವಾ ಹೇಗಿದೆ ನೋಡ್ಕೊಂಬರೋಣ ಬನ್ನಿ. ಚಳ್ಳಕೆರೆ ಚಾಲೆಂಜರ್ಸ್ ತಂಡ ನಮ್ಮ ಜೊತೆಗಿದ್ದಾರೆ, ಅವ್ರ ಜೊತೆ ಮಾತಾಡೋಣ. ಹಾಯ್, ಹಲೋ ಎಲ್ಲರಿಗೂ.
Hi.
Super. C P L ಮತ್ತು ಚಳ್ಳಕೆರೆ ಚಾಲೆಂಜರ್ಸ್ ಬಗ್ಗೆ ಹೇಳೋದು ಏನು ಹೇಳ್ತೀರಾ?
ಸಿ ಪಿ ಎಲ್ ಅಂದರೆ ಚಳ್ಳಕೆರೆ ಚಾಲೆಂಜರ್ಸ್ ನಮ್ಮ ಟೀಮ್ ಏನಿದೆಯೋ, ನಾವು ಲಾ ಭಾಳ ಫ್ರಾಂಚೈಸಿಗೆ ಎಷ್ಟು ಇಂಪಾರ್ಟೆನ್ಸ್ ಕೊಡ್ತೀವಿ ಅಂದರೆ, ಯಾವ ಟೀಮು ನಾವು ಫ ಸ್ಟಾರ್ಟಿಂಗಿಂದ ಮೇಂಟೈನ್ ಮಾಡಿದ್ವೋ ಮ್ಯಾಕ್ಸಿಮಮ್ ಏಯ್ಟಿ ಪರ್ಸೆಂಟ್ ಅದೇ ಪ್ಲೇಯರ್ಸ್ನ ನಮ್ಮ ಟೀಮಿಗೆ ಅವರು ಬರೋಕ್ಕೆ ಇಷ್ಟಪಡ್ತಾರೆ, ನಾವು ಅವ್ರನ್ನೇ ತಗೊಳಕ್ಕೆ ಇಷ್ಟಪಟ್ಟಿದ್ದೀವಿ.
ಹ್ಞೂ
ಏನಂದರೆ ನಮ್ಗೋಸ್ಕರ ಆಡಿದ್ದಾರೆ ಅನ್ನೋ ಒಂದು ಕಾನ್ಸೆಪ್ಟ್ಗೋಸ್ಕರ ಅವ್ರಿಗೂ ಫಸ್ಟ್ ಪ್ರಿಫರೆನ್ಸ್ ನಾವು ಜಾಸ್ತಿ ಕೊಟ್ಟಿದ್ದೀವಿ.
ಹ್ಞೂ
ಏಯ್ಟಿ ಪರ್ಸೆಂಟ್ ಅದೇ ಪ್ಲೇಯರ್ಸ್ ಆಡ್ತಾರೆ.
ಹ್ಞೂ
ನಮ್ಮ ಟೀಮಿಗೆ ಬರೋಕ್ಕೂ ಸಮೇತ ಅದೇ ಪ್ಲೇಯರ್ಸು ತುಂಬ ಇಷ್ಟಪಡ್ತಾರೆ.
ಹ್ಞೂ ಹ್ಞೂ
ನಮ್ಮ ಫ್ರಾಂಚೈಸಿ ಟೀಮ್ಗಳ ಸಮೇತನೂ ನಾವು ಓನರ್ಸ್ ಏನಿದೆಯೋ ಎಲ್ಲರೂ ಅವ್ರಿಗೆ ತುಂಬ ಸಪೋರ್ಟ್ ಮಾಡಿದ್ದೀವಿ.
ಹ್ಞೂ
ನಮ್ಮ ಟೀಮಲ್ಲಿ ಆಡೋದಕ್ಕೆ ಅವ್ರಿಗೂ ತುಂಬ ಇಷ್ಟ ಇದೆ ಸರ್.
ಹ್ಞೂ ಹೇಗೆ ನಡೀತಿದೆ ಸರ್ ಪ್ರಿಪ್ರೇಷನ್ ಎಲ್ಲ?
ಪ್ರಿಪ್ರೇಷನ್ ಎಲ್ಲ ಒನ್ ಇಯರ್ಗೆ ಫಸ್ಟ್ ಇಯರ್ ಹೆಂಗಿರುತ್ತೋ ಅದಕ್ಕಿಂತ ಈ ಥರ್ಡ್ ಇಯರ್ಗೆ ಲಾಟ್ ಆಫ್ ಡಿಫ್ರೆನ್ಸ್ ಇದೆ. ತುಂಬ ಒನ್ ಇಯರ್ಗೂ ಒನ್ ಇಯರ್ಗೂ ಭಾಳ ಅಪ್ಡೇಟ್ ಮಾಡಿದ್ದೀವಿ. ನಾವು ಅಪ್ಡೇಟ್ ಮಾಡಿದ್ದೀವಿ, ಪ್ಲೇಯರ್ಸು ಅಪ್ಡೇಟ್ ಆಗಿದ್ದಾರೆ, ಸ್ಪಾನ್ಸರ್ಸು ಅಪ್ಡೇಟ್ ಆಗಿದ್ದಾರೆ, ಫ್ರಾಂಚೈಸಿಯವರು ಅಪ್ಡೇಟ್ ಆಗಿದ್ದಾರೆ.
ಓಕೆ, ನಿಮ್ಮ ಟೀಮ್ನ ಪರಿಚಯ ಮಾಡಿಸ್ಬೋದಾ?
ನಮ್ಮ ಟೀಮ್ನ ಕ್ಯಾಪ್ಟನ್ ಕಮ್ ಓನರ್ ಬಂದ್ಬಿಟ್ಟು ಮುಸೇಬಣ್ಣ ಅಂತ.
ಹ್ಞೂ ಹ್ಞೂ ಹ್ಞೂ
ಇವರು ಸೌಕರ್ ಅಂತಾರೆ ಇವ್ರನ್ನ.
ಹ್ಞೂ ಹ್ಞೂ ಹ್ಞೂ
ಇವರು ಒಳ್ಳೆ ಪ್ಲೇಯರ್ ಕೂಡ, ಒಳ್ಳೆ ಆರ್ಗನೈಸರು, ನಮ್ಮ ಟೀಮ್ನ ಒಳ್ಳೆ ಲೀಡ್ ಮಾಡ್ತಾರೆ.
ಓಕೆ, ಕಂಗ್ರ್ಯಾಚುಲೇಷನ್ಸ್. ಸೂಪರ್. ಹ್ಞೂ ಹ್ಞೂ ಹ್ಞೂ
ಮತ್ತು ಇವರು ಇವರು ಪ್ರೀತಮ್ ಅಂತ ನ್ಯೂ ಕಮ್ಮರ್ ಇವರು.
ಹ್ಞೂ ಹ್ಞೂ
ಇವರು ಹೊಸ ಪ್ಲೇಯರು. ಲಾಸ್ಟ್ ಟೈಮ್ ಬೇರೆ ಟೀಮಲ್ಲಿ ಆಡಿದ್ರು, ಈ ಸತಿ ನಮ್ಮ ಟೀಮಲ್ಲಿ ಆಡಿದ್ದಾರೆ.
ಹ್ಞೂ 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 ಸೂಪರ್, ಕಂಗ್ರ್ಯಾಚುಲೇಷನ್ಸ್.
ಅವ್ರ ಮೇಲೆ ನಾವು ಒಳ್ಳೆ ಹೋಪ್ ಇಟ್ಟಿದ್ದೀವಿ. ಇವರು ವೇಣು ಅಂತ ನಮ್ಮ ಟೀಮ್ ಐಕಾನ್ ಪ್ಲೇಯರು ಮತ್ತು ಒಳ್ಳೆ ಹಿಟ್ಟರ್ ಇವರು.
ಹಾಂ. ಹ್ಞೂ ಹ್ಞೂ ಹ್ಞೂ
ಇವ್ರ ಮೇಲೆ ಮ್ಯಾಕ್ಸಿಮಮ್ ನಾವೇ ಡಿಪೆಂಡ್ ಆಗೋದು.
ಹ್ಞೂ
ಅವ್ರು ಒಳ್ಳೆ ಚೆನ್ನಾಗಿ ಹೊಡಿತಾರೆ ಸಿಕ್ಸ್ಗಳೆಲ್ಲ. ಇವರು ಮಾರುತಿ ಅಂತ, ಇವ್ರಿಗೆ ನಾವು ಸ್ಟೈಲಿಶ್ ಪ್ಲೇಯರ್ ಅಂತ ನಮ್ಮ ಟೀಮಲ್ಲಿ ಬಿರುದು ಕೊಟ್ಟಿದ್ದೀವಿ.
ಕಂಗ್ರ್ಯಾಚುಲೇಷನ್ಸ್. ಹ್ಞೂ ಬಿರುದು ಕೊಟ್ಟಿದ್ದೀರಿ. ಹಾಂ ಹಾಂ
ಇವರು ಮುಸ್ತಫಾ ಅಂತ, ಇವರು ಆಲ್ರೌಂಡರು.
ಹಾಂ ಹಾಂ ಹಾಂ
ಇವರು ಎಲ್ಲ ಥರ ಎಫರ್ಟ್ ಹಾಕ್ತಾರೆ.
ಹ್ಞೂ
ಇವ್ರದ್ದು ಹೇಳ್ಬೇಕಂದ್ರೆ ಭಾಳ ಲೀಸ್ಟ್ ಇದೆ.
ಹ್ಞೂ ಹ್ಞೂ ಹ್ಞೂ
ಇವರು ಸಿಬ್ಬು ಅಂತ, ಇವರು ಲಾಸ್ಟ್ ಟೈಮ್ ಬೇರೆ ಟೀಮಲ್ಲಿ ಆಡಿದ್ರು, ಈ ಸತಿ ನಮ್ಮ ಟೀಮಲ್ಲಿ ಆಡ್ತಿದ್ದಾರೆ ಸಿ ಪಿ ಎಲ್ ಅಲ್ಲಿ.
ಹ್ಞೂ ಓಕೆ. ಹಾಂ. ಹ್ಞೂ ಹ್ಞೂ
ಇವರು ಹೊರಗಡೆ ಭಾಳ ಕೇಳಿರ್ತೀರ ನೀವು, ಒಳ್ಳೆ ಪ್ಲೇಯರ್ ಇವ್ರು ಕೂಡ.
ಹೌದು ಹೌದು ಹೌದು. ಕಂಗ್ರ್ಯಾಚುಲೇಷನ್ಸ್.
ಇವರು
ಹ್ಞೂ
ಓನರ್ ಕಮ್ ಕ್ಯಾಪ್ಟನ್ ಇವರು.
ಹ್ಞೂ ಹ್ಞೂ
ಇವ್ರ ಬಗ್ಗೆ ಹೇಳೋದೇನಿಲ್ಲ, ಇವರು ಭಯಂಕರ ಪ್ಲೇಯರ್ ಇವರು.
<laughs> ಕಂಗ್ರ್ಯಾಚುಲೇಷನ್ಸ್.
ಇವರ ನಮ್ಮ ಟೀಮ್ ಫ್ರಾಂಚೈಸಿ ಓನರ್ ಇವ್ರು ಕೂಡ.
ಹಾಂ ಹಾಂ
ಇವರು ಯಶು ಅಂತ, ಇವ್ರು ಭಯಂಕರ ಬ್ಲೋ ಬೌಲರ್ ಇವನು.
ಹಾಂ ಹಾಂ ಹಾಂ
ಇವನು ಹೆಂಗಂದ್ರೆ ಇವನು ಎಲ್ಲರಿಗಿನ್ನ ಚಿಕ್ಕ ಹುಡುಗ ಇವನು ನಮ್ಮ ಟೀಮಲ್ಲಿ.
ಹ್ಞೂ ಹ್ಞೂ
ಇವನು ಪರ್ಫಾರ್ಮೆನ್ಸ್ ಹೆಂಗಂದ್ರೆ ಎಲ್ಲರಿಗಿನ್ನ ದೊಡ್ಡದು ಸ್ಟೈನ್ ಅವ್ನಿಗೆ ನಾವು ಕೊಟ್ಟಿರೋ ಬಿರುದು ಎಲ್ಲರೂ ಹೊರಗಡೆ ಹೇಳೋದು.
ಹ್ಞೂ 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 ಹಾಂ ಹಾಂ ಕಂಗ್ರ್ಯಾಚುಲೇಷನ್ಸ್.
ಇವರು ನಮ್ಮ ಸಾಧು ಅಂತ ಸಪೋರ್ಟರು.
ಹಾಂ.
ಇವರು ದರ್ಶನ್ ಅಂತ, ಇವರು ನಮ್ಮ franchise owner sir.
ಹಾಯ್. Super, congratulations.
Okay.
ಹ್ಞೂ ಒಟ್ಟಾರೆ ನಿಮ್ಮ ಟೀಮ್ ಈ ಉಳಿದ ಒಂಬತ್ತು ಟೀಮ್ಗಳಿಗಿಂತ ವಿಭಿನ್ನ ಹೇಗಾಗುತ್ತೆ?
ಎಲ್ಲ ಯೂತ್ಸೇ ಇರೋದು ನಮ್ಮ ಟೀಮಲ್ಲಿ.
ಹ್ಮ್ ಹ್ಮ್
ಆಲ್ಮೋಸ್ಟ್ ಎಲ್ಲ ಸೇಮ್ ಏಜಲ್ಲಿ ಇರ್ತಕ್ಕಂಥವ್ರೆ.
ಹ್ಮ್ ಹ್ಮ್ ಕೋಆರ್ಡಿನೇಷನ್ ಎಲ್ಲ ಹೇಗೆ ಹೇಗಿದೆ ಕೋಆರ್ಡಿನೇಷನ್ ನಿಮ್ಮ ಟೀಮ್?
ಯಾ- ಒಳ್ಳೆ ಎಫರ್ಟ್ ಕೋಆರ್ಡಿನೇಷನ್ ಎಲ್ಲ ನೆಕ್ಸ್ಟ್ ಲೆವೆಲ್ ಇದೆ ಸರ್.
ಸೂಪರ್.
ಯಾತ ಯಾಕೆ ಹೇಳ್ಬೇಕು ಅಂತಂದ್ರೆ, ಎಲ್ಲ ಯೂತ್ಸ್ ನಾವು ಏನು ಹೇಳ್ತೀವೋ, ನಾವೇನು ಎಫರ್ಟ್ ಹಾಕಿ ಅಂತೀವೋ, ಅದಕ್ಕಿಂತ ಡಬಲ್ ಎಫರ್ಟ್ ಹಾಕ್ತಾರೆ ಎಲ್ಲ ಹುಡುಗರು.
ಓಕೆ, ಈ ಸಿ ಸಿ ಹವಾ ಹೇಗಿದೆ ಸಿ ಪಿ ಎಲ್ ಒಳಗಡೆ?
ಹವಾ ಹಬ್ಬ ಆಗಿದೆ ಸರ್.
ಹಾ ಹಾ ಹಾ
ಯಾವ ಥರ ಹಬ್ಬ ಅಂದ್ರೆ, ಹುಡುಗರಿಗೆಲ್ಲ ಇದು ಯಾವ ಹಬ್ಬನೂ ಅಷ್ಟು ಮೇಜರ್ ಅಲ್ಲ, ಇದೇ ದೊಡ್ಡ ಹಬ್ಬ ಆಗಿದೆ.
ಎಸ್.
ಆ, ನಿಮ್ಮ ತಂಡದಲ್ಲಿ ಯಾರ್ಯಾರು ಹಳ್ಳಿ ಆಟಗಾರರಿದ್ದಾರೆ?
ಹಾಂ, ನಮ್ಮ ತಂಡದಲ್ಲಿ ಹಳ್ಳಿ ಆಟಗಾರರು ಅಂತಂದರೆ ಐದು ಜನ ಇದ್ದಾರೆ.
ಹಾ ಹಾ
ಆ, ಪ್ರೀತಮ್ ಒಬ್ರಿದ್ದಾರೆ, ಮಾರುತಿ ಒಬ್ರಿದ್ದಾರೆ, ಆ, ಹರೀಶ್ ಅಂತ ಒಬ್ರಿದ್ದಾರೆ, ಮತ್ತೆ ಸೋಮ ಅಂತ ಒಬ್ರಿದ್ದಾರೆ, ಹ್ಮ್, ಸನಾ ಅಂತ ಒಬ್ರಿದ್ದಾರೆ ಇಲ್ಲಿ, ಹ್ಮ್, ಇಮಾಂಪುರ್ ಅಂತ ಅವ್ರದ್ದು. ಮತ್ತೆ ಬಂದ್ಬಿಟ್ಟು ನಮ್ಮ ಟೀಮಿನ ನಮ್ಮ ಟೀಮು ಲಾಸ್ಟ್ ಟೈಮು ಒಂದು ಎರಡು ವರ್ಷದಿಂದ ಒಳ್ಳೆ ಪರ್ಫಾರ್ಮೆನ್ಸ್ ಮಾಡಿದ್ದಾರೆ. ಈ ಟೈಮ್ ಕೂಡ ಒಳ್ಳೆ ಟೀಮ್ ಇದೆ. ಲೈಕ್ ಎಲ್ಲರೂ ಯೂತ್ಸ್ ಇದ್ದಾರೆ, ಒಳ್ಳೆ ಎಫರ್ಟ್ ಆಗಿ ಚೆನ್ನಾಗಿ ಮಾಡೋ ಬೌಲರ್ಸ್ ಇದ್ದಾರೆ, ಬ್ಯಾಟಿಂಗ್ ಬ್ಯಾಟ್ಸ್ಮನ್ಸ್ ಇದ್ದಾರೆ, ಒಳ್ಳೆ ಹಿಟ್ಟರ್ಸ್ ಇದೆ. ಆ, ಮತ್ತೆ ಬಂದ್ಬಿಟ್ಟು ಮತ್ತೆ ಬಂದ್ಬಿಟ್ಟು ಲಾಸ್ಟ್ ನಾನು ಒಂದೆರಡು ಸೀಸನ್ ಸಿ ಎಸ್ ಕೆ ಟೀಮಲ್ಲಿ ಆಡಿದ್ದೆ. ಆ, ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಕೊಟ್ಟಿದ್ದೆ. ಆ ಪರ್ಫಾರ್ಮೆನ್ಸ್ ನೋಡೇ ನಮ್ಮ ಮುಸೇಬಣ್ಣವರು ನಮಗೆ ಈ ಸರಿ ತಗೊಂಡಿದ್ದಾರೆ. ನಮ್ಮ ಎಷ್ಟಾಗುತ್ತೋ ಅಷ್ಟು ಎಫರ್ಟ್ ಹಾಕಿ ನಾವು ಆಡ್ತೀವಿ ಅಂತ. ಥರ್ಡ್ ಪ್ಲೇಸ್ ಲಾಸ್ಟ್ ಸೀಸನಲ್ಲಿ ಕ್ವಾಲಿಫೈ ಆಗಿ ಸೆಮಿಫೈನಲ್ ಒಳ್ಳೆ ಮ್ಯಾಚು, ಫುಲ್ ಜಿದ್ದಾಜಿದ್ದಿ ಮ್ಯಾಚ್ ಇತ್ತು. ಒಳ್ಳೆ ಸೆಮಿಫೈನಲ್ ಮ್ಯಾಚಲ್ಲಿ ಇದು ಏನು ತರ್ಡ್ ತರ್ಡ್ ಪ್ಲೇಸ್ ಆಗಿತ್ತು ಲಾಸ್ಟ್ ಸೀಸನಲ್ಲಿ. ಈ ಸರಿ ಆದಷ್ಟು ನಾವು ಫಸ್ಟ್ ಪ್ಲೇಸ್ ತಗೋಬೇಕಂತಾನೆ ಎಲ್ಲ ಎಲ್ಲ ತಂಡದ ಪ್ರಯತ್ನ ಇರುತ್ತೆ. ನಮ್ಮ ತಂಡದ ಪ್ರಯತ್ನ ಕೂಡ ಅದೇ ಇದೆ.
ಅದಕ್ಕಿಂತ ಜಾಸ್ತಿ ಇದೆ.
ಅದಕ್ಕಿಂತ ಜಾಸ್ತಿನೇ ಇದೆ ಸರ್. ಲೈಕ್ ಯಾಕಂತಂದರೆ ಲಾಸ್ಟ್ ಟೈಮು ಒಳ್ಳೆ ಮ್ಯಾಚು ಸೆಮಿಫೈನಲಲ್ಲಿ ಬಂದು ಆ, ನಾವು ಥರ್ಡ್ ಪ್ಲೇಸ್ನ ಮಾಡಿದ್ವಿ. ಈ ಸರಿ ಆದಷ್ಟು ನಾವು ಹಂಡ್ರೆಡ್ ಪರ್ಸೆಂಟ್ ಎಫರ್ಟ್ ಹಾಕಿ ಫಸ್ಟ್ ಪ್ಲೇಸ್ ಮಾಡ್ಬೇಕಂತ ನಾವು ಎಲ್ಲ ಪ್ಲೇಯರ್ಸ್ ಅಂದ್ಕೊಂಡಿದ್ದೀವಿ. ಅದೇ ಥರ ನಮಗೆ ಫ್ರಾಂಚೈಸಿ ಕೂಡ ಅಷ್ಟೇ ಸಪೋರ್ಟ್ ಇದೆ.
ನಮಸ್ಕಾರ ಸರ್.
ಸರ್, ಹೇಗಿದೆ ಸರ್ ಸಿ ಪಿ ಎಲ್ ಹವಾ? ಮತ್ತೆ ಸಿ ಪಿ ಎಲ್ ಹವಾ ಜೊತೆ ಜೊತೆಗೆ ಸಿ ಸಿ ಹವಾ ಹೇಗಿದೆ?
ಸರ್, ಸಿ ಪಿ ಎಲ್ ಅಂದರೆ ನಮ್ಮೂರಿಗೆ ಒಂಥರ ಹಬ್ಬ ಇದ್ದಂಗೆ.
ಹಾ ಹಾ
ಆ, ಐದು ವರ್ಷಕ್ಕೊಂದ್ಸರಿ ನಮ್ಮೂರಲ್ಲಿ ಚಳ್ಳಕೆರೆ ಜಾತ್ರೆ ಆಗುತ್ತೆ. ಅದೇ ಥರ ಸಿ ಪಿ ಎಲ್ ವರ್ಷಕ್ಕೊಂದ್ಸರಿ ನಮ್ಮೂರಲ್ಲಿ ಜಾತ್ರೆ.
ಸೂಪರ್. ಹ್ಮ್ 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 ಎಷ್ಟು ಆಟಗಾರರು ಆ, ಸೇರುವ ನಿರೀಕ್ಷೆ ಇದೆ ಸರ್?
ಆಟಗಾರರಿಗೆ.
ಮತ್ತೆ ಎಷ್ಟು ಜನ ಚಳ್ಳಕೆರೆಯವರು ಬರುವ ನಿರೀಕ್ಷೆ ಇದೆ ಸರ್?
ಸರ್, ಲಾಸ್ಟ್ ಟೈಮಲ್ಲೇ, ಲಾಸ್ಟ್ ಇಯರು ಹೆಚ್ಚು ಕಡಿಮೆ ನಾವು ನೋಡಿದಾಗ ಫೈನಲ್ಸಿಗಾಗಲಿ ಕ್ವಾಲಿಫೈಸಿಗಾಗಲಿ ನಾಲ್ಕೈದು ಸಾವಿರ ಜನ ಮೇಲೆ ಎಲ್ಲ ಜನಗಳು ಸೇರಿದ್ರು ಸರ್ ಕ್ರೀಡೆ ನೋಡೋಕ್ಕೋಸ್ಕರ.
ಓಕೆ ಓಕೆ
ಸೊ ಈ ಸೈಡ್ ಅದಕ್ಕಿಂತ ಹೆಚ್ಚುವಾಗಿ ಸೇರ್ತಾರೆ ಅನ್ನೋ ಒಂದು ನಿರೀಕ್ಷೆ ಇದೆ.
Okay sir okay.
ನಮ್ಮ ಟೀಮ್ ಕಡೆಯಿಂದ ಒಳ್ಳೆ ಪರ್ಫಾರ್ಮೆನ್ಸ್ ಕೊಟ್ಟು ಜನಗಳಿಗೆ ಒಳ್ಳೆ ಆಟನ ನಿರೀಕ್ಷಿಸ್ತಾ ಇದ್ದಾರೆ. ಅದಕ್ಕೆ ಏನು ಬೇಕೋ ನಾವು ನಮ್ಮ ಫ್ರಾಂಚೈಸಿ ಕಡೆಯಿಂದ ಮಾಡಿ ಹಂಡ್ರೆಡಿಗೆ ಹಂಡ್ರೆಡ್ ಪರ್ಸೆಂಟ್ ನಾವು ಕೊಟ್ಟೇ ಕೊಡ್ತೀವಿ ಎಲ್ಲರಿಗೂ ಅಂತ ಹೇಳ್ತೀವಿ.
ಓ ಸೂಪರ್ ಸೂಪರ್ ಸರ್, ನಮಸ್ತೆ.
ನಮಸ್ಕಾರ. ನಾನು ಲಾಸ್ಟ್ ಲಾಸ್ಟ್ ಟೈಮ್ ಇದೇ ಇದೇ ಫ್ರಾಂಚೈಸಿಗೆ ಆಡಿದ್ದೆ. ಥರ್ಡ್ ಪ್ಲೇಸ್ ಆಗಿತ್ತು. ನಾವೇನಿದ್ರು ಮಾತಲ್ಲಿ ತೋರಿಸಲ್ಲ, ಬ್ಯಾಟಲ್ಲೇ ತೋರಿಸೋದು. ಕೈಯಲ್ಲಿದ್ರೆ ಗದೆ, ಬೀಳ್ತೋ ಬೌಲರ್ ಒದೆ.
ಜೈ ಕರ್ನಾಟಕ, ಜೈ ಚಾಲೆಂಜರ್ಸ್.
ಸೂಪರ್.